ಒಂದು ದಿನ ಶೂರ್ಪನಖಿ ಬಂದ, ಅಣ್ಣ ನನ್ನ ಮೂಗು ಕಟ್ ಮಾಡಿಬಿಟ್ರು ಅಂಥೇಳಿ Ravan ಫುಲ್ ಸಿಟ್ನ್ಯಾಗ ಹೇಳ್ತಾಳೆ. ಅವಾಗ Ravan ಏನಂತಾನು, ಯಾರು ನನ್ನ ತಂಗಿ ಮೂಗು ಕಟ್ ಮಾಡಿದ್ದು, ಅವ್ರನ್ನ ಬಿಡೋದಿಲ್ಲ, ನಾ ಕೊಂದ ಬಿಡ್ತಾನೆ ನಾ ಅವ್ರನ್ನಂತೇಳಿ ಹೋಗ್ತಾನ. ಆದ್ರೆ Ravan ಒಬ್ಬ ದೊಡ್ಡ ಶಿವಭಕ್ತ, ಹಂಗೆ ಒಬ್ಬ ದೊಡ್ಡ ಬ್ರಾಹ್ಮಣ. ಆದ್ರೂ ಅವ್ನು ಮಾಡಿದ ತಪ್ಪು ಏನಂದ್ರೆ, ಒಂದು ಸೈಡ್ ಸ್ಟೋರಿ ಕೇಳಿ ತಪ್ಪು ಮಾಡಿದವ. ಅವ ಶೂರ್ಪನಖಿಗೆ ಕೇಳಬೇಕಿತ್ತು ಮೂರು ಕ್ವಶನ್. ನೀ ಯಾಕೆ ಅವ್ರ ಕಡೆ ಹೋಗಿದ್ದಿ ಒಂದನೇದು, ನೀ ಏನು ಅಂಥದ್ದು ಮಾಡಿದಿ ಎರಡನೇದು, ಆಮೇಲೆ rama Lakshmana ಯಾಕೆ ನಿನ್ನ ಮೂಗ್ ಹೋದ್ರು. ಈ ಮೂರು ಪ್ರಶ್ನೆ Ravan ಕೇಳಿದ್ದ ಅಂದ್ರೆ ಇಷ್ಟು ದೊಡ್ಡ ramayan ನಡೀತಿರ್ಲಿಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂದ್ರೆ ನಾವು ಸಮ್ ಟೈಮ್ ಲೈಫ್ನಾಗ ಏನು ಅನ್ಕೋತೇವಿ, ನಮಗೆ ಬೇಕಾದವ್ರು ಯಾರೋ ಒಬ್ರು ಬಂದ ಏನೋ ಒಂದು ಹೇಳಿದಾರೆ ಅಂದಾಗ ಅದ್ರ ಹಿಂದಾಗಲಿ ಅದ್ರ ಆಪೋಸಿಟ್ ಇದ್ದಾರ್ದಾಗಲಿ ಏನು ತಪ್ಪೈತಿ, ಯಾರ್ದು ಸರಿ ಐತಿ ಅಂತ ನಾವು ಯೋಚನೆ ಮಾಡೋದಿಲ್ಲ. ಸಡನ್ಲಿ ಡಿಸಿಷನ್ ತೊಗೊಂಡ ನಡಿ ಏನಾಗಿದ್ದಾಯ್ತು ನಾ ಅದೇನಿ ಅಂತೇಳಿ ಹೊಡೆದಾಟಕ್ಕಾಗಲಿ ಏನೋ ಒಂದು ಜಗಳಕ್ಕಾಗಲಿ ನಿಂತು ಬಿಡ್ತೇವೆ. ಯಾವತ್ತಾದರೂ ಒಂದು ತಪ್ಪು ನಡೆದಂತೆ ಯಾರೋ ಬಂದು ನಿಮ್ಮ ಮುಂದೆ ಹೇಳಿದ್ರೆ ಅದ್ರ ಸೆಕೆಂಡ್ ಸೈಡು ನೋಡ್ರಿ. ನಾಣ್ಯಕ್ಕೆ ಎರಡು ಮುಖ ಇರ್ತಾವೆ, ಬರೀ ಒಂದೇ ಮುಖ ನೋಡಿ ಡಿಸೈಡ್ ಆಗಕ್ಕೆ ಹೋಗ್ಬೇಡ್ರಿ ಆ ಜಗಳನ. ಅದ್ರ ಎರಡನೇ ಮುಖನೂ ನೋಡ್ರಿ, ಯಾರ ಕಡೆಯಿಂದ ಏನು ತಪ್ಪೈತಿ ಏನು ಆಗೈತಿ ಅಂತೇಳಿ ನಿಮ್ಗೆ ಅರ್ಥ ಆದಾಗ ಗೊತ್ತಾಗ್ತೈತಿ. ಇಲ್ಲಾಂದ್ರೆ ramayan ಆದಂಗೆ ನಮ್ಮ ಜೀವನ ಆಗ್ತೈತಿ. ಬರೀ ಒಂದು ಹೆಣ್ಣಿಗೋಸ್ಕರ ಅಷ್ಟೆಲ್ಲ ramayan ನಡೆದೋತು, ಇಲ್ಲಾಂದ್ರೆ ramayan ನಡೆಯೋಕೆ ಸಾಧ್ಯ ಇರ್ತಿರ್ಲಿಲ್ಲ. ಯಾಕಂದ್ರೆ Ravan ಅವ್ರ ಜೊತೆ ಜಗಳಕ್ಕೆ ಹೋಗ್ತಿರ್ಲಿಲ್ಲ. ಸೊ ಅದ್ರ ಸಂಬಂಧ ಯಾವತ್ತಾದರೂ ಏನೋ ಒಂದು ಜಗಳ ಐತಿ, ಏನೋ ಒಂದು ನಡೆದೈತೆ ಅಂದಾಗ ಯಾವ್ದು ಫೇಸ್ ಟೂ ಫೇಸಸ್ ನೋಡ್ಕೊಂಡು ವಿಚಾರ ಮಾಡಿರಿ, ಯಾರ ಕಡೆ ಏನು ತಪ್ಪೈತಿ ಏನಂತೆ. ಅರ್ಥ ಆತ್ಲಾ? ಜೈ ಶ್ರೀರಾಮ್.